ಅಂತ ಮಡಿವಾಳಪ್ಪನ ಗೌಡರು ಪೊಲೀಸ್ ಸೇವೆ ಮಾಡಿದ್ ನೋಡ್ಬೇಕಾದ್ರಪ್ಪ ಅಂತಂದ್ರೆ, ನನ್ನ ಮಾತಿಗೆ ಹೇಳ್ಬೇಕಾಕತ್ತಂದ್ರ ಒಂದು ವಚನದಾಗ ನೂರ ಒಂದು ಸೋಮೇಶ್ವರ ಶತಕದಾಗ ಬರ್ತದ. ಉಡುರಾಜಂ ಕಳೆಗುಂದಿ ಪೆರ್ಸದೇನೇ ನೆಗ್ರೋದ ಬೀಜಂ ಕೆಲವು ಸುಡಿದು ಪೇರ್ವರನಾಗದೆ ಎಳಿಗುರುಂ ಎತ್ತಾಗದೆ ಲೋಕದೋಳು ಮಿಡಿ ಪಣ್ಣಾಗದೆ ದೈವದೋಳು ಮೀರದ ಕಾಲಾನುಕಾಲಕ್ಕೆ ಕೊಡವನ್ನು ಬತ್ತಿದನಾಗನೆ ಹರ ಹರ ಶ್ರೀ ಚನ್ನ ಸೋಮೇಶ್ವರ ಅಂದರ. ಅಂದ್ರೇನು? ಉಡುರಾಜಂ ಕಳಗುಂದಿ ಪೆರ್ಸದೇನೇ ಅಂದ್ರೆ ಏನು? ಉಡುರಾಜ ಅಂದ್ರೆ ಯಾರು? ಸೂರ್ಯ. ಅವ ಏನ್ ಮಾಡ್ತಿದ್ದಪ್ಪ ಅಂದ್ರೆ ಯಾವಾದು ಬ್ಯಾಸರನೇ ಇಲ್ಲ, ಹೊಂಡತನ ಮುಣುಗ್ತಾನ, ಹೊಂಡತನ ಮುಣುಗ್ತಾನ. ಹಾಂಗ ಅದೇ ರೀತಿಯಾಗಿ ನಮ್ಮ ಮಡಿವಾಳಪ್ಪ ಗೌಡರು ಸೂರ್ಯನೋಪದೆಯಾಗಿ ಹಗಲು ರಾತ್ರಿ ಅವರು ಬೆಳಕನ್ನೇ ತೋರಿಸಿಕೊಟ್ಕೊಂಡು ಬಂದರು. ಅದರಂತೆ ಉಡರಾಜಮ ಕಳೆಗುಂದಿ ಪೆರ್ಸದಿ ನೆಗ್ರೋದ ಬೀಜಂ ಕೆಲವು ಸಿಡಿದು ಪೇರ್ವರನಾಗದೆ ಅಂದರ. ನೆಗ್ರೋದ ಬೀಜ ಅಂದ್ರೆ ಯಾವುದು? ಆಲದ ಮರ. ಆಲದ ಮರ ಅದು ಎಷ್ಟಿರ್ತದ? ಒಂದು ಸೂಜಿ ತುದಿ ಏಟು ಒಂದು ಆ ಅದ್ರ ಬೀಜ ಇರ್ತದ. ಅಂಥ ಬೀಜ ಹೋಗಿ ಎಂಥ ಮರ ಆಗ್ತದಪ್ಪ ಅಂದ್ರೆ ಆಲದ ಮರ. ಅಂಥ ದೊಡ್ಡ ಮರ ಆಗಿ ಎಲ್ಲರಿಗೂ ಆಶ್ರಯ ಆಗಿ, ಹಕ್ಕಿ ಪಕ್ಕಿಗೆ ಆಶ್ರಯ ಆಗಿ, ಜನರಿಗೆ ನೆರಳಾಗಿ ಇಂಥದ್ದು ಕೊಡುವಂಥ ವ್ಯವಸ್ಥೆ ಮಡಿವಾಳಪ್ಪನವರು ಮಾಡಿದರು.
ಪಟ್ಟ ನಂಗೆ ಅದೊಂದು ಬರ್ತಡೇ ಒಂದು ಮುಗಿಸ್ತೀರಂದ್ರೆ ಅದು ಇದು ಕೇಕ್ ಕಟ್ ಮಾಡೋದೊಂದು ಮುಗಿಸ್ತೀರಂದ್ರೆ ಟಿವಿ ಬಿಸ್ತೀನಿ.
ಅದಕ್ಕೆ ಅವ್ರನ್ನ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ಮಳಿ ಬರೋ ಹೊತ್ತಾಗ್ಯದ, ಅದಕ್ಕೆ ಪಟ್ಟಣ ಮುಗಿಸ್ಬಿಡ್ರಿ ಅದೊಂದು.
ಪುರರಾಜ ಕೆಳಗುಂದಿ ಪೆರ್ತದೇನಿ ನೆಗ್ರೋದ ಬೀಜಂ ಕೆಲವು ಸಿಡಿಯು ಪೇರು ಬರಾಗದೆ ಎಳೆಯವರು ಮೆತ್ತಾಗದೆ ಲೋಕದೋಳು ಮಿಡಿಪಣ್ಣಾಗದೆ ಅಂದ್ರೆ ಎಳೆಯುಕರು ಇದ್ದಾಗ ಎಷ್ಟು ಸಣ್ಣ ಇರ್ತದೆ, ಅದು ಮುಂದೆ ಹೆಂಗೆ ದೊಡ್ಡದಾಗಿ ಅವ್ರ ಎತ್ತಿಗಾಗಿ ಅವ್ರ ವ್ಯವಸಾಯಕ್ಕಾಗಿ ಏನು ಬಂದ್ಬಿಟ್ಟು ಆಗಿ ಕೊಡ್ತದ.
ಬಾಡ ಐತಿ ಮತ್ತೆ ಅದಕ್ಕೆ.
ಅಂತ ಕರುವಾಗಿ ಹುಟ್ಟಿ ಇವರು ಇವತ್ತಿನ ದಿವಸ ಎತ್ತಾಗಿ ಬೆಳೆದು ನಮ್ಮೆಲ್ಲರಿಗೆ ಸಂರಕ್ಷಣೆ ಮಾಡುವಂತಹ ಪರಿಸ್ಥಿತಿ ಅವರಲ್ಲಿ ಬಂದದ. ಬೆಳಕರು ಮೆತ್ತಾಗದೆ ಲೋಕ ಮಿಡಿ ಪಣ್ಣಾಗದೆ ಇದು ಇದು ಇರಲ್ಲ ಕಾಲ ಅನ್ನೋ ಕರಿಕೆ. ಮಿಡಿ ಅಂದ್ರೆ ಏನು? ಸಣ್ಣ ಹೂವು ಇರ್ತದೆ, ಹೂವಿನಾಗ ಒಂದು ಕಾಯಿ ಆಗ್ತದ, ಆ ಕಾಯಿ ಆಗ್ತದ. ಅದನ್ನ ನಾವು ಸಂರಕ್ಷಣೆ ಮಾಡೋದ್ರಿಂದ ಅದು ದೊಡ್ಡದಾಗಿ ನಮಗೆ ಫಲ ಕೊಡ್ತದ, ನಾವು ಹಣ್ಣು ತಿಂತೀವಿ. ಅದರಂತೆ ನಮ್ಮ ಮಡಿವಾಳಪ್ಪ ಗೌಡರು ಹಣ್ಣಾಗಿ ನಮಗೆ ಫಲ ತಿನ್ನುವಂಥ ಪರಿಸ್ಥಿತಿ ಮಾಡಿಕೊಟ್ಟಾರ. ಅದರಂತೆ ಕಾಲಾನುಕಾಲಕ್ಕೆ ಬಡವನ್ನು ಬಲ್ಲಿದನಾಗನೆ ಎಳೆಗುರು ಮೆತ್ತಾಗದೆ ಲೋಕದೋಳು. ಎಳಿ ಕರು ಇದ್ದಾಗ ಅದನ್ನು ಸಂರಕ್ಷಣೆ ಮಾಡಿದಾಗ ನಮ್ಮ ಗಳ್ಯಾಕೆ ಬಂದಾಗ ಗಳೆ ಹೊಡೆದು ನಾವು ನಮ್ಮ ವ್ಯವಸಾಯಕ್ಕೆ ಉಪಯೋಗ ಆಗ್ತದೆ. ಅದರಂತೆ ನಮ್ಮ ಮಡಿವಾಳಪ್ಪ ಗೌಡರು ಎತ್ತಾಗಿ ನಮ್ಮನ್ನೇನಾದ ಸಂರಕ್ಷಣೆ ಮಾಡಿದರು. ಬಡವಂಬಲ್ಲಿದನಾಗನೇ ಹರ ಹರ ಶ್ರೀ ಚೆನ್ನ ಸೋಮೇಶ್ವರ ಅವನು ನಮಗೆ ಬರ್ ಇದು ಇತ್ತಪ್ಪ ಅಂತಂದ್ರೆ ಆ ಇದಕ್ಕೆ ಬರ್ತಾನೆ ನಮ್ಮದು ಇದಾಗ್ತದ ಅದಂತ ಹೇಳಿ ಅದಕ್ಕೆ ನಾನು ಈ ಮನೆಗೆ ಈ ಊರಿಗೆ ವೈದ್ಯನಾಗಿ ನಾನು ಕನಿಷ್ಠ ಒಂದು ನಲವತ್ತೈದು ವರ್ಷ ಐವತ್ತು ವರ್ಷಕ್ಕೆ ಸನೆ ಬತ್ತು ಇಲ್ಲಿ ನಾನು ದುಡಿಲಕತ್ತೀನಿ. ಇಲ್ಲೆಲ್ಲರೂ ನನ್ನ ತಾಯಿ ತಂದೆನೇ ಅದಾರ, ಎಲ್ಲರೂ ನನ್ನ ಮ್ಯಾಲ ನನ್ನ ಮ್ಯಾಲ ನಂಬಿಕೆ ಇಟ್ಟಾರ. ಇಲ್ಲಿ ತಾಯಿ ತಂದೆಯನ್ನು ಹುಟ್ಟಿದ ಊರ, ನಾ ಇಲ್ಲಿ ಊಟ ಮಾಡ್ತೀನಿ. ಇಲ್ಲಿನೂ ಬೀಗರು ಅದಾರ. ಬೀಗರು ಅಂದ್ರೆ ಬಂದು ಬರೇ ತಾಯಿ ತಂದೆ ಯಾರು ಅಂದ್ರಲ್ಲ, ಬೀಗರು ಇಲ್ಲಿ ಅದಾರ, ಬಗಲಿಯವರು ಅದಾರ, ಉಕ್ಕಲಿಯವರು ಅದಾರ, ಇನ್ನೂ ಏನೋ ಎಲ್ಲರೂ ಅದಾರ, ಅಣ್ತಂಬ್ರು ಅದಾರ. ಅವ್ರ ಜೊತೆಯಲ್ಲಿ ನಾನು ನನ್ನ ಬೆಳೆಸ್ಕೊಂಡು ಇಲ್ಲಿ ತಕ್ಕ ತಂದಾರ. ಅದಕ್ಕೆ ಹಿಂದೆ ಈ ಮನೆಯೊಳಗೆ ನಾನು ಇಂಜೆಕ್ಷನ್ ಮಾಡ್ಕೊಳಕ್ ಬಂದೆ. ಅವಾಗ ನನಗೆ ತಾಯಿ ತಂದೆ ಗುರಣ್ಣಗೌಡ ರುದ್ರಮ್ ತಾಯಿಯವರು ಇದ್ದರು. ಅವಾಗ ನಾನು ಸಂರಕ್ಷಣೆ ಮಾಡ್ಕೊತ ಬಂದು ಅವ್ರನ್ನ ನಾನು ನೋಡ್ಕೊತ ಬಂದೆ. ಅವಾಗ ಏನಂದ್ರು ಅವರು, ಸೊ ಗುರಣ್ಣಗೌಡ ಕಾಕ ಅವ್ರ ತಾಯಿಗೆ ಕೂತರು, ಏ ಪಾ ಇನ್ನು ಇಂಜೆಕ್ಷನ್ ಬೇಡ, ಅವಸು ಮಂದಿ ಅಣ್ಣ ತಮ್ಮರವ್ರು ಯಾರು ಮಂದಿ ಬಂದು ಕರ್ಕೊಂಡು ಬಂದು ಕೂತು, ಎಲೇ ಇವ ನನ್ನ ಮಗ, ಹಿರಿ ಮಗ, ಇವನ್ ಕೈ ಬಿಡಬೇಡ್ರಿ, ಇವ ನಿಮ್ಗೆ ಏನದ ಎಲ್ಲೊತ್ತಿಗಿಲ್ಲಿಂದ ಆಸರ ಆಗ್ತಾನೆ ಅಂತ ಹೇಳಿ ನನ್ನ ಕೊಟ್ಟು ಅವ್ರ ಕೈಗೆ ಕೊಟ್ಟು ಹೋಗ್ಯಾರ. ಅಂದಿನ ಹಿಡಿದು ನಾ ಇವತ್ತಿನ ದಿವಸ ನಾನು ಇಲ್ಲಿ ಆ ಮನೆಯೊಳಗೆ ನಾನು ಹಿರಿ ಮನೆಗಾಗಿ ನಮ್ಮವರು ರುದ್ರವ್ವ, ಒಬ್ಬ ಚಿಟ್ಟಪ್ಪ, ಒಬ್ಬ ದೊಡ್ಡಪ್ಪ, ಒಬ್ಬ ಗೆಳೆಯದಪ್ಪ, ಸಾಲಿಯಪ್ಪ, ಪೊಲೀಸಪ್ಪ, ಪುಣ್ಯದಪ್ಪ, ಕಟ್ಟ ಕಡೆಗೆ ನಾನು ಸುತ್ತಪ್ಪ, ನನ್ನ ಸುತ್ತಪ್ಪನ ಮಾಡಿಬಿಟ್ಟು ಹೋಗ್ಯಾಳ. ಎಲ್ಲರೂ ಮಕ್ಕಳು ನನ್ನ ತುತ್ತಪ್ಪ ತುತ್ತಪ್ಪ ಅನ್ಕೋತ ಬಂದಾರ. ನಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿಸಿ ನಾನು ಎರಡು ಒಳಗಿನ ಮಾತಾ ಹೇಳ್ಬೇಕನ್ನೋದು ಭಾಳ ಸಂತೋಷ ಇತ್ತು. ಅದಕ್ಕೆ ಹೇಳಿ ಎಲ್ಲರಿಗೂ ನಮಸ್ಕಾರ.